ಆರ್ಥಿಕತೆ ಸಹಿತ ದೇಶದ ಎಲ್ಲ ವ್ಯವಸ್ಥೆಗಳು ಅಧಪತನದ ದಾರಿ ಹಿಡಿದಿರುವಂತಹ ದೇಶ ಪಾಕಿಸ್ತಾನ. ಅಲ್ಲೀಗ ಚುನಾವಣೆಯಲ್ಲೂ ಭಾರಿ ಅಕ್ರಮ ನಡೆದಿದೆ. ಆದ್ರೆ ಅಂತಹ ದೇಶದಲ್ಲೂ ಕೂಡ ಚುನಾವಣಾಧಿಕಾರಿಯೊಬ್ಬರ ಆತ್ಮಸಾಕ್ಷಿ ಜೀವಂತವಾಗಿದೆ. ಅಲ್ಲಿ ಅಕ್ರಮಗಳು ನಡೆದಿರೋದನ್ನ ಸ್ವತಃ ಒಪ್ಕೊಂಡು ರಾಜೀನಾಮೆಯನ್ನ ನೀಡಿದ್ದಾರೆ. ಆದ್ರೆ ಇಲ್ಲಿ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಲೈವ್ ಕ್ಯಾಮೆರಾದಲ್ಲಿಯೇ ತನ್ನ ಅಕ್ರಮ ಕಾಣಿಸ್ತಾ ಇದ್ರು ಚುನಾವಣಾಧಿಕಾರಿ ಅದನ್ನು ಒಪ್ಪೋದಿಕ್ಕೆ ರೆಡಿ ಇಲ್ಲ. ಕಡೆಗೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಗಂಭೀರ ಎಚ್ಚರಿಕೆಯ ಬಳಿಕ ತಾನು ತಪ್ಪೆಸಗಿರೋದನ್ನ ಆ ಮಹಾನುಭಾವ ಒಪ್ಕೊಂಡಿದ್ದಾಗಿದೆ. ಕಳೆದ ತಿಂಗಳು ನಡೆದಂತಹ ಚಂಡೀಗಢ ಮೇಯರ್ ಚುನಾವಣೆ ಸಂದರ್ಭದಲ್ಲಿ ಏನಾಯಿತು ಅನ್ನೋದನ್ನ ಒಮ್ಮೆ ಇಲ್ಲಿ ನೆನ್ಪು ಮಾಡ್ಕೊಳ್ಳೋಣ. ಚಂಡೀಗಢ ಚುನಾವಣೆಯಲ್ಲಿ ಆಪ್ ಅಭ್ಯರ್ಥಿ ಗೆಲುವು ಖಚಿತ ಆಗಿತ್ತು. ಆಪ್ ಬಳಿ ಹದಿಮೂರು ಹಾಗೂ ಕಾಂಗ್ರೆಸ್ ಬಳಿ ಏಳು ಕೌನ್ಸಿಲರ್ ಬಲ ಇತ್ತು. ಮೈತ್ರಿ ಪಕ್ಷಗಳ ಗೆಲುವಿನ ಸಾಧ್ಯತೆ ಬಹಳ ಸ್ಪಷ್ಟವಾಗಿತ್ತು. ಆದ್ರೆ ಅಂತಿಮ ಹಂತದಲ್ಲಿ ಅಚ್ಚರಿ ನಡೆದಿತ್ತು. ಇಪ್ಪತ್ತು ಓಟ್ಗಳಿದ್ದಂತಹ ಮೈತ್ರಿ ಪಕ್ಷಗಳ ಎದುರು ಹದಿನಾರು ಓಟ್ಗಳಿದ್ದಂತಹ ಬಿಜೆಪಿ ದುರ್ನೀತಿಗಿಳಿದು ಗೆದ್ದಿತ್ತು. ಬಿಜೆಪಿ ಅಭ್ಯರ್ಥಿ ಸೋಂಕರ್ ಹದಿನಾರು ಮತಗಳನ್ನ ಪಡೆದು ಗೆಲುವನ್ನ ಸಾಧಿಸಿದ್ರೆ, ಆಮ್ ಆದ್ಮಿ ಪಾರ್ಟಿಯ ಕುಲ್ದೀಪ್ ಕುಮಾರ್ ಹನ್ನೆರಡು ಮತಗಳನ್ನ ಪಡೆದು ಸೋತ್ ಹೋದ್ರು. ಎಎಪಿ ಮತ್ತು ಕಾಂಗ್ರೆಸ್ ಒಟ್ಟು ಇಪ್ಪತ್ತು ಮತಗಳನ್ನ ಹೊಂದಿದ್ವು. ಆದ್ರೆ ಎಎಪಿ ಮತ್ತು ಕಾಂಗ್ರೆಸ್ನ ಎಂಟು ಮತಗಳನ್ನ ಅಸಿಂಧು ಅಂತ ಘೋಷಿಸಿದ್ರು ಚುನಾವಣಾಧಿಕಾರಿ ಹಾಗೂ ಬಿಜೆಪಿ ಸದಸ್ಯರೇ ಆಗಿದ್ದಂತಹ ಅನಿಲ್ ಮಸೀಹ್. ಆದ್ರೆ ಚಲಾವಣೆಗೊಂಡಂತಹ ಮತಪತ್ರಗಳ ಮೇಲೆ ಚುನಾವಣಾಧಿಕಾರಿ ಎಕ್ಸ್ ಗುರುತು ಹಾಕ್ತಾ ಇರೋದು ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿತ್ತು. ಲೈವ್ ಕ್ಯಾಮೆರಾದ ಎದುರಲ್ಲಿಯೇ ಚುನಾವಣಾಧಿಕಾರಿ ಈ ರೀತಿ ಅನಾಚಾರದಲ್ಲಿ ತೊಡಗಿದ್ರು ಮತ್ತು ಮತಗಳನ್ನ ಎಲ್ಲರ ಕಣ್ಣೆದುರಲ್ಲಿಯೇ ಅನರ್ಹಗೊಳಿಸಿದ್ರು. ಮೇಯರ್ ಚುನಾವಣೆಯ ರಿಟರ್ನಿಂಗ್ ಆಫೀಸರ್ ಮತಪತ್ರಗಳನ್ನ ತಿದ್ದುವ ಅಥವಾ ವಿರೂಪಗೊಳಿಸುವ ಮೂಲಕ ಪ್ರಜಾಪ್ರಭುತ್ವವನ್ನ ಕೊಲೆ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆಗೆ ಅವಕಾಶ ನೀಡೋದಿಲ್ಲ ಅಂತ ಕೋರ್ಟ್ ಫೆಬ್ರವರಿ ಐದರಂದು ಹೇಳಿತ್ತು. ಬಿಜೆಪಿಗೆ ಭಾರೀ ನಿರಾಸೆಯಾಗಿದೆ. ಯಾಕಂದ್ರೆ ಚುನಾವಣೆಯಲ್ಲಿ ಅಕ್ರಮ ನಡೆಸಿರೋದು ಸಾಬೀತಾದ ಮೇಲೆಯೂ ಅದು ಹೇಗಾದ್ರೂ ಮಾಡಿ ಚುನಾವಣೆ ಗೆಲ್ಲೋದಿಕ್ಕಾಗಿ ಕುದುರೆ ವ್ಯಾಪಾರವನ್ನ ನಡೆಸಿತ್ತು. ಆಮ್ ಆದ್ಮಿ ಪಕ್ಷದ ಮೂವರನ್ನ ತನ್ನತ್ತ ಸೆಳೆದುಕೊಂಡು ಮತ್ತೆ ಚುನಾವಣೆ ನಡೆದ್ರೂ ಕೂಡ ಗೆಲ್ಲೋದಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಂಡ್ಬಿಟ್ಟಿತ್ತು. ಆದ್ರೆ ಮತ್ತೆ ಚುನಾವಣೆ ಅಗತ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿದೆ.